ಹಣ ನಮಸ್ತೆ ನಮಸ್ತೆ ನಿಮ್ ಹೆಸರು ಕುಳ್ಳಯ್ಯ ಅಂತ ಕುಳ್ಳಯ್ಯ ಹಾ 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 ಕುಳ್ಳಯ್ಯ ಇವತ್ತು ಕರ್ನಾಟಕದಾದ್ಯಂತ ಫೇಮಸ್ ಆಗ್ಬಿಟ್ಟವ್ರೆ ಗಿಲ್ಲಿ ನಟವರ ತಂದೆ ಹೌದು ನಿಮ್ ಮಗ ಅನ್ನೋದ್ ಕೇಳೋದಕ್ಕೆ ಎಷ್ಟು ಖುಷಿ ಆಗ್ತಾ ಇದೆ ಇವತ್ತು ನಿಮ್ಗೆ ತುಂಬಾ ಖುಷಿ ಆಗ್ತದೆ ತುಂಬಾ ಖುಷಿ ಆಗ್ತಿದೆ ನೀವೇನಾದ್ರೂ ಸಿಕ್ಕ ವಯಸ್ಸಲ್ಲಿ ಏನಾದ್ರು ಅನ್ಕೊಂಡಿದ್ರ ಈ ಮಗ ಹಿಂಗ್ ಆಗ್ತಾನೆ ಅಂತ ಏನಾದ್ರು ಗೊತ್ತಿತ್ತಾ ಇಲ್ಲ ಇಲ್ಲ ಮುಂದೆ ಬರೋದು ಯಾರು ಕಾಣೋಕೆ ಆಗುಲ್ಲ ಅದಾವತ್ ಆಡಿರಾಡ್ಬೋದು ಇಸ್ಕೊಳ್ ಹೋಯ್ತಾ ಇದಂಗಿದ್ರವ ಏನೇನ್ ಮಾಡ್ತಿದ್ರು ಚೇಷ್ಟ ಇಷ್ಟ ಏನೋ ಇರ್ತಿತ್ತ ಯಾವ್ದು ಎಲ್ಲ ಇಲ್ಲ ಅವನು ರಾಜಾ ಕೊಟ್ಟಾಗ ಮತ್ತೆ ಭೂಮಿ ಇದು ಕುರಿ ಮೇಯಿಸೋದು ಎಲ್ಲಾ ಮಾಡ್ತಿದ್ರು ಅಮ್ಮ ಮೇಯಿಸೋದು ಮತ್ತೆ ಹುಲ್ ಕುಯ್ಯು ಮತ್ತೆ ಗದ್ದೆ ಕಳಕಿಡುದು ಎಲ್ಲಾ ಮಾಡಿದಾರ ಎಲ್ಲನ ಮಾಡೋಣ ಮಾಡಿ ಆದ್ರೆ ರಜಾ ಕೊಟ್ಟಾಗ ಉಳಿ ಕರ್ಕೊಂಡ ನೀರು ಬರೋ ಮುಳುಗ ಮತ್ತೆ ಅಲ್ಲಿಗೆ ಹೊಂಟೋಗ ಅಷ್ಟೇ ಹೊರತು ಹ್ಮ್ ಹ್ಮ್ ಇವತ್ತು ಬಿಗ್ ಬಾಸ್ ಅಂತ ಕಾರ್ಯಕ್ರಮ ನಡೀತಿದೆ ಟಿವಿಲಿ ಬರ್ತಾ ನೋಡಿದೀರಾ ನೂರಾರು ಸೀರಿಯಲ್ಗಳನ್ನ ಜನ ನೋಡ್ ನಿಲ್ಸ್ಬಿಟಾರ ಬರೀ ಬಿಗ್ ಬಾಸ್ ಗೆ ಕಾಯ್ತಾ ಇದ್ವಿ ಕಾಯ್ತಾ ಇದೀವಿ ಅಂತಾರೆ ಅದ್ರಲ್ಲೂ ಕೂಡ ಎಲ್ಲೇ ಹೋದ್ರು ಕೂಡ ನಾವ್ ಯಾರನೇ ಮಾತಾಡ್ಸೋರು ಕೂಡ ಯಾರ್ ಗೆಲ್ಬೇಕು ಅಂತ ಈ ಬಾರಿ ಅಂದ್ರೆ ಗಿಲ್ಲಿ ನಟ ಗಿಲ್ಲಿ ನಟ ಅಂತಾರೆ ಇವತ್ ನಿಮ್ ಮಗಾಗಿ ಉಳಿದಿಲ್ಲ ಗೆಲ್ಲಿ ನಟ ಕರ್ನಾಟಕದ ಮಗ ಆಗ್ಬಿಟ್ಟವನೇ ಅದನ್ನೆಲ್ಲ ಕೇಳಿದ್ರೆ ಎಷ್ಟು ಖುಷಿ ಆಗುತ್ತೆ ತಂದೆ ಬಹಳ ಖುಷಿ ಆಗುತ್ತೆ ಅಲ್ವಾ ಮುಂಚಿದ್ದ ಸ್ಟೇಜ್ ಗೆ ಹೋದಕ್ಕೂ ಈಗಿರೋದಕ್ಕೂ ಬಾಳ ಖುಷಿ ಐತೆ ಮಕ್ಕಳು ಬದುಕಿದ್ದಾಗ್ಲೇ ಸಾಧನೆ ಮಾಡಿದ್ರೆ ನಿಜವಾ ತಂದೆ ತಾಯಿಗೆ ಅದೇ ಸಾರ್ಕತೆ ಅಲ್ವಾ ನಮ್ಮಂತ ಮುಂದೆ ಒಂದ್ ವಯಸ್ಸೇ ಹೆಚ್ಚು ಇನ್ನು ವಯಸ್ಸು ಹೆಚ್ಚು ಹೆಚ್ಚು ಆದ್ರ ಮಕ್ಕ ಮತ್ತೆ ಪೋಲಿ ಆಗ್ಬಿಟ್ರೆ ಹೌದು ಇದಿರು ವಯಸ್ಸು ಕಮ್ಮಿ ಆಗೋಯ್ತು ಅದೇ ಕೊರಗಿ ಕೊರಗಿ ಜೀವ ಬೇಗ ಕಮ್ಮಿ ಆಗೋಯ್ತು ಇದೆಲ್ಲ ತಗಲ್ ಕ ಆದ್ರೆ ಮತ್ತ ಅಂತ ಮಕ್ಳಿದ್ರೆ ಒಂದ್ ಹತ್ತು ವರ್ಷ ಇಪ್ಪತ್ತು ವರ್ಷ ಎಷ್ಟು ಖುಷಿ ಈ ಖುಷಿಗೆ ಭಗವಂತನ ಕೊಡಕ್ ಆಗಲಿ ಆಯಾಸ ಅಲ್ವಾ ಅವ್ರು ಕೊಟ್ಟದ್ದು ಅದ ಮುಂದೆ ಹಿಂಗ್ ಅಂತ ಅವನಲ್ಲಿ ಬರ್ದಿತ್ತು ಅದ ಭಗವಂತ ಶಿವ ಕೊಟ್ಟದ್ದು ಶಿವನ್ ಜೊತೆಗೆ ಶಿವನ್ ಜೊತೆ ಸ್ಥಾನದಲ್ಲಿ ನೀವು ಇರ್ತೀರಿ ಯಾಕಂದ್ರೆ ನೀವು ಕಲ್ಸಿರುವಂತ ವಿದ್ಯಾ ಬುದ್ಧಿ ಕೊಟ್ಟಿರುವಂತ ಅನ್ನ ಬಟ್ಟೆ ಅದಕ್ಕೆ ನೀವ್ ಮೂಲ ಕಾರಣ ಇದ್ದೀರಿ ಆ ಹೊತ್ತು ಅವ್ರ ಅಂದ್ರೆ ಬಹಳ ಕಷ್ಟ ಅವನಿಗೆ ಗೊತ್ತದು ಅದು ಕಾಮಿಡಿ ಕೇಳಲಿ ರವಿಚಂದ್ರ ಜೊತೆಲಿ ಹೇಳ್ಕೊಂಡವ್ರ ಅದ್ನ ಇಷ್ಟೇ ಕಷ್ಟ ಬಿದ್ದರು ಅಂದ್ರೆ ಸಾಕು ಹೇಳ್ಕೊಂಡವ್ರ ಅದ್ನ ನೀವ್ ಅಲ್ಲಿ ಬಂದಿದ್ರಲ್ಲ ಅವಾಗ ನಿಮ್ಗೆ ಎಷ್ಟು ಖುಷಿ ಆಗಿತ್ತು ಆ ಈಗ ಇದಾಗ್ಲೂ ಖುಷಿ ಈಗ ಇದ್ದಷ್ಟು ಖುಷಿ ಇದ್ದಷ್ಟು ಖುಷಿ ಈಗ ಎಲ್ಲೇ ಹೋದ್ರು ಕೂಡ ಯಾವ್ದೇ ಹೆಣ್ಮಕ್ಳು ಚಿಕ್ಕ ಮಕ್ಳಿಂದ ಹಿಡ್ದು ಸ್ಕೂಲ್ ಮಕ್ಳು ಹಿಡಿದು ವಯಸ್ಸಾದ್ ಮುದುಕಿ ಗಂಟಾ ನನ್ ಮಗ ಗಿಲ್ಲಿ ಕೇಳ್ಬೇಕು ಗಿಲ್ಲಿಗೆ ಬಂದಿರೋನು ಬಾರಿ ಚೆನ್ನಾಗ್ ಭಾರಿ ಅಂತ ಎಲ್ಲೋದ್ರು ಜನ ಅಂತಾರಲ್ಲ ನಿಜವಲ್ಲೂ ಕೂಡ ಕೇಳ್ತೀವಿ ಗಿಲ್ಲಿ ಬಿಟ್ರೆ ಬೇರೆ ಯಾರು ಇಲ್ಲ ಅಂತಂದ್ರೆ ಇಲ್ಲ ಅಂತಾರೆ ನೀವು ಟಿವಿ ನೋಡ್ತೀರಾ ಪ್ರತಿದಿನ ನೋಡ್ತೀರಾ ಈಗ ಪ್ರತಿ ದಿನ ನೋಡ್ತೀರಾ ಈಗ ನೀವ್ ಸುಳ್ಳು ಹೇಳಬಾರ್ದು ಏನಂದ್ರೆ ಈಗ ನೀವು ಗಿಲ್ಲಿ ಮೇಲೆ ಹಲವಾರು ಜನ ಅಲ್ಲೂ ಆಟಾಡೋಕೋಸ್ಕರ ಭಾರಿ ಪಾರ್ ಮಾಡ್ತಾರೆ ಏನೇನೋ ಕಷ್ಟ ಕೊಡ್ತಾರೆ ಅವಾಗ ನಿಮ್ಗೆ ಏನಾರು ಬೇಜಾರಾಗುತ್ತಾ ಅದಕ್ಕೆ ಪಾತ್ರ ಅವೆಲ್ಲ ಅದಕ್ಕೆ அந்த நம்ம எல்லா தீக்கிர ஆல்ரெடி டெய்லி நோட்ர பாத்திர வா டெய்லி அவரெல்லாம் கட மீசபுட்டும் ನಿಮ್ ತರ ಈಗೆಲ್ಲಾನು ಆಟದಲ್ಲಿಲ್ಲ ಗಡ್ಡ ಗಿಡ್ಡ ಮೀಸೆ ಎಲ್ಲಾ ಎತ್ತಿಸ್ಬಿಟಾರಾ ನಿಮಗೆ ಏನು ಅನ್ಸುತ್ತೆ ತಪ್ಪಲ್ವಾ ಅದು ತಪ್ಪಾ ಅಲ್ಲನಸುನ ಬೋಲ್ಸ್ ಹಾಕ್ಬಿಟವಲ್ಲ ಈಗ ಆಗೋಕತ್ತಿದೆ ಗುಡಿ ಸಾಧೋ ಒಂದಾ ಆಟو ಗಡ್ಡ ಮೀಸೆ ಪೋಸ್ತಾ ಜನ ನೋಡ್ತಿದಾರಲ್ಲ ಹೌದು ಅಲ್ಲ ಸುದೀಪ್ ಎಂತ ದೊಡ್ಡ ಸ್ಟಾರ್ ಅವನ್ ತರ ಮಾಡಿ ಮೀರ ಮದಕರಿ ಕೆಂಪೇಗೌಡನ್ ತರ ನಾವ್ ಇಟ್ತರಾ ಮಾಡಿ ಪುನರ್ ತೈಸ್ ನೋಡಿ ಅವ ಕೋಪಪತ್ತಿದ ನಿಮಗೆ ಕೋಪವ ಬಿಡಿ ಬೆಳ ಯಾವ ಸಮಸ್ಯೆ ಅಂತ ನಾವು ಜನಕ್ಕೆ ಅದೇ ಬೇಕಾಗಿರೋದು ಈಗ ನಮ್ ಏನು ಜನಕ್ಕೆ ನಮ್ಮನ್ ಹೆಂಗ್ ನೋಡ್ರು ಖುಷಿ ಆಗ್ಬೇಕಷ್ಟೇ ಮೊನ್ನೆ ಮೊಳಿಂದ ಬತ್ತ ಇರ್ಬೇಕಾದ್ರೆ ಇಲ್ಲಿ ಕಲರ್ಪುರ ಬಣ್ಣಗಳ ಮಂಜಣ್ಣ ಅಂತವ್ರೆ ಅವ್ರ ಮಗು ಎಲ್ ಕೆಜಿ ಅಂತ ಅದು ಎಲ್ ಕೆಜಿ ಎಲ್ ಕೆ ಜಿ ಅಂತ ಆ ಬತ್ತು ಅಂತಂದ್ರೆ ಊಟ ತಿಂಡಿ ಎಳ್ಳು ಮಾಡಲ್ವತ್ತೆ ಕಾ ಕುಡಿತವನಿ ಬಂದ್ರೆ ಬಂದ್ರೆ ಗಿಲ್ಲಿ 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 ಅನ್ಕೊಂಡು ಯಾರನ್ನೂ ಒದ್ಗುಡಂತ ಅದು ಆದ್ರೆ ಏನದ್ರಲ್ಲಿ ಖುಷಿದೋ ನೋಡ್ತಾವನ ಕೈನ್ ಮಗ ಅಂತ ಮಾತಾಡ್ತೇವ್ರ ಮೊನ್ನೆ ಆ ಮಗು ಅಲ್ವಾ ಹಂಗೆ ದೊಡ್ಡವ್ರ ತೊಳಂಗಿರೋದು ಮುದುಕ್ರ ತೊಳಂಗಿರೋದು ಪ್ರತಿಯೊಬ್ಬರಿಗೂ ಆಸೆ ಉಂಟು ಹಣ ಏನಂದ್ರೆ ಈಗ ತಂದೆ ತಾಯಿಲಿ ಜಾಸ್ತಿ ಇಲ್ ಹೈಲೈಟ್ ಮಾಡ್ತಾರೆ ತಂದೆ ಅವನ ಕಷ್ಟ ಏನು ಅವ್ನ್ ಸುಖ ಏನು ಅವನ್ ಎಷ್ಟು ಖುಷಿ ಆಗುತ್ತೆ ಅಂತ ಯಾರು ಕೇಳೋದಿಲ್ಲ ಆದ್ರೆ ನೀವ್ ಒಬ್ಬರು ನೋಡಿ ನಿಜವಾಗ್ಲಿ ಖುಷಿ ಪಟ್ಟು ಮಗನ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇರೋದು ಆಹಾ ಹಾ ತಾಯಿದಿರು ಅಂತಂದ್ರೆ ನನ್ನ ಮಗ ಇದ್ರ ಮೇಲೂ ಅಂತಾರೆ ಹ್ಮ್ ತಾಯಿದಿರ್ಗ ನಂದೆಗೆ ಏನ್ ಮಾಡ್ತಾರೆ ನನ್ನ ಮಗ ಪೋರ್ ಸಾಕನಪ್ಪ ಮುಂದೆ ಅವ್ನ ನನಗ್ ದಾರಿ ಮಾಡ್ತಾರೆ ಸಾಕು ಅಂತ ಹಿಂಗ್ ಬಿದಿರ್ತಾರೆ ಹೊಡಿತರ ಚೆತ್ತರ ಈ ತಾಯಿದ್ರಿಗೆ ಹಂಗಲ್ಲ ನನ್ನ ಮಗ ಒಳ್ಳೆ ಬಟ್ಟ ಹಾಕ ತಿಳ ಸಾಕ್ರಿ ಊರಲ್ಲವ ಸಾಕು ಅವ್ರ ತಾಯಿದ್ರಿ ಹಿಂಗೆ ತಂದಿರ ಹಂಗಲ್ಲ ಏ ಎಲ್ ತುಳ ಹಾಕ್ತಿನಿ ನಾ ನಾಡಿ ಓದಕ್ ಹೋಗು ಯಾವ್ದೋ ಒಂದ್ ಕೆಲ್ಸ ಮಾಡು ಹಂಗ ಹಿಂಗ ಹಳ್ಳಿ ಸ್ವಭಾವದು ಈಗ ಅಣ್ಣ ಈಗ ಅಲ್ಲೆಲ್ಲರೂ ಕೂಡ ದೊಡ್ಡ ದೊಡ್ಡ ಶ್ರೀಮಂತರ್ತಾರೆ ಬಟ್ಟೆ ಗಿಟ್ಟ ಎಲ್ಲಾ ಹಾಕೊಂಡ್ ಹೋಗವ್ರೆ ಆದ್ರೆ ಇವ್ರು ಒಂದ್ ಬನೀನ್ ಹಾಕೊಂಡು ಆಟ ಆಡ್ತಾರೆ ನೋಡಿದ್ರೆಲ್ರು ಕೂಡ ತುಂಬಾ ಸಿಂಪಲ್ ಆಗಿ ಅವನೇ ಸಿಂಪಲ್ ಆಗಿ ಇಲ್ಲೂ ಊರಲ್ಲಿ ಹಂಗಿಯರ್ಷ ಮೂವತ್ತೊಳ ಅದೇ ಕೆಲಸ ಅವನು ಈಗ ದೊಡ್ಡ ಸೆಲೆಬ್ರಿಟಿ ಆಗಿರೋ ಇಲ್ಲ ಇಲ್ಲ ಇಲ್ಲೋ ಅದಿಗೆ ಏನೋ ದೊಡ್ಡದು ಕೊಟ್ಟಾಗ ನಾನ್ ತರಕಾರಿ ಬೆಳೆಸಿ ಜಾಸ್ತಿ ಕೋಲು ತಕ್ಕ ನಿಕ್ಕರ ಒಂದ್ ಬೈ ಅದೇ ಬೈಲಿ ಅವನು ಭೂಮಿಗೆ ಈಗಲೂ ಅದೇ ಇಲ್ಲಿ ಬಂದ್ಬಿಟ್ರು ಆ ಬಟ್ಟೆ ಬರಿ ಬರೀ ಬೈಲಿ ಬೀಸ ಒದ್ದಾಡ್ತಾನ ಮಗ ಸಾವಿರ ಮೂರನೇ ಅವರು ಮಗಳ ಏರಿಯಾಗಳು ಎರಡನೇ ಮೈಲಿ ಮಗ ಮೂರ್ ಜನ ಮಕ್ಳು ಮೂರ್ ಜನ ಮಕ್ಳಾಗಿದೆ ಖುಷಿ ಆಗ್ತಾ ಇದೆ ನಿಮ್ಗೆ ಅಂದ್ರೆ ಹಿಂದೆ ಒಬ್ಬ ಗೆದ್ದಿದ ಬಿಗ್ ಬಾಸ್ ಅಲ್ಲಿ ಗೊತ್ತಾ ನಿಮ್ಗೆ ಹನುಮಂತ ಅಂತ ಅವ್ನ್ ಬರಿ ಪಂಚ ಉಟ್ಕೊಂಡೆ ಗೆದ್ಬಿಡ್ತಾನೆ ಅಂತ ಜನ ಎಲ್ಲ ಹೇಳ್ತವ್ರಿ ಯಾಕೆಂದ್ರೆ ಸುದೀಪ್ ಸಾರೇ ಇಷ್ಟಪಟ್ಬಿಟ್ಟವ್ರೆ ಬನೀನಲ್ಲಿ ಇದ್ರೆ ಚಂದ ನೀನು ಗಿಲ್ಲಿ ನನ್ಗೆ ಕಾಣಕೆ ಅಂತಾರೆ ಅವ್ರ ಎಂತೆಂತ ಬಟ್ಟೆ ಹಾಕೋಬತಾರ ನೋಡಿ ಇವನ್ ಬನೀನ್ ಹಾಕಂಡೆ ಗೆಲ್ತಾರೆ ಅಂತ ಎಲ್ರು ಅಂತಾರೆ ನೋಡಿ ನಿಮ್ ಖುಷಿ ನಿಜವ್ ಕೂಡ ನನಗೆ ನಿಮ್ ನೋಡಿದಾಗ ನಮ್ ತಂದೆ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ನಿಜವಾಗ್ಲು ತಂದೆ ತಾಯಿ ಖುಷಿ ಆದ್ರೆ ಅದಕ್ಕಿಂತ ಸಾಧನೆ ಇನ್ನೊಂದಿಲ್ಲ ಯಾವುದು ಇಲ್ಲ ಬೀಳಿ ಎಲ್ಲೋದ್ರು ಕೂಡ ನಮ್ಮಗ ನಮ್ಮಗ ಅನ್ನ ಪ್ರೀತಿ ಮಾಡ್ತಾರೆ ಅದು ನಿಮ್ಗೆ ತುಂಬಾ ಖುಷಿ ಅದು ನಮ್ಗೆ ಹ್ಮ್ ಯಾವ ಸಂತೆ ಹೋಲಿ ಸಂತೆ ಹೋಗಿ ಏನ ಕಿರೋಸಂತೆ ಮತ್ತೆ ಮಾವಳಿ ಹೋಲಿ ತರಕಾರಿ ತೋರಿ ಎಲ್ಲಾ ಬರಿ ಇದೀಗ ಗುರುತಿಸ್ತಾರ ಗಿಲ್ಲಿಯವ್ರಪ್ಪ ಅಂತ ತುಂಬಾ ಜನ ಹೇಳ್ತಾರೆ ಹ್ಮ್ ಹ್ಮ್ ದೊಡ್ಡ ಸಿನಿಮಾ ಸ್ಟಾರ್ ಗಿಂತ ಫೇಮಸ್ ಆಗ್ಬಿಟ್ಟವ್ರು ಈಗ ಆ ಅದಕ್ಕೋಸ್ಕರ ನಿಮ್ಮನ್ನ ಮಾತಾಡ್ಸೋ ಅಂತ ಬಂದಿ ಖುಷಿ ಅಣ್ಣ ನೀವು ಇವತ್ ಯಾವ್ದೋ ಮದುವೆಗೆ ಹೋಗಬೇಕಂತ ತೋರ್ತಿರಂತೆ ಹಿಂಗೆ ಖುಷಿ ಖುಷಿ ಆಗಿರ್ರಿ ಇದೇ ಮಕ್ಕಳು ಮಾಡ್ಬೇಕಾಗಿರೋದು ಆ ಖುಷಿ ಆಗತ್ತೆ ನಿಜವಾಗ್ಲು ಅಣ್ಣ ಊರಿನ ಜನ ಇವಾಗ ಎಷ್ಟು ನಿಮ್ಮನ್ನ ಎಷ್ಟು ಪ್ರೀತಿಯಿಂದ ಕಾಣ್ತಾರೆ ಇವಾಗ ಎಲ್ಲ ಆಗ್ಲೂ ಅಷ್ಟೇ ಈಗಲೂ ಅಷ್ಟೇ ಏನಪ್ಪಾ ನಮ್ಮ ಮೂರು ಜನ ಅಂತದೇನಿಲ್ಲ ಇಲ್ಲ ಅದು ಮುಂಚೆ ಏನ್ ಖುಷಿ ಈಗ್ಲೂ ಅದೇ ಖುಷಿ ನಾವು ಅಲ್ಲಿ ಆಗ್ಲೂ ಅದೇ ಖುಷಿ ನಾವ್ ಅಲ್ಲಿ ಗೇಟ್ ಹತ್ರ ಬರುವಾಗ್ಲೇ ನಿಮ್ದು ಯಾವ ಖುಷಿ ಜನನೇ ನಮ್ಮೂರ್ ಹುಡ್ಗ ನಮ್ಮೂರ್ ಹುಡ್ಗ ಅಂತಿದ್ರು ನಿಜ ನಿಜ ಏನ್ ಬೇಡ ಬೇಡ ಈಗ ಜನಗಳಿಗೆ ಎಲ್ಲಾ ನಮ್ಮೂರ್ ಹುಡ್ಗ ನೋಡಿ ಇವ್ರ ಜೊತೆ ಹೋದವ್ರಂತ ಅಲ್ಲೊಂದಿಬ್ಬರು ಮಾತಾಡೋ ಎಲ್ರು ಕೂಡ ಏ ನಮ್ಮೂರು ಹುಡುಗಾಕನಯ್ಯ ನಮ್ಮೂರ್ ಹುಡುಗಾಕನಯ್ಯ ಅಂತಿದ್ರು ಈಗ ಇಷ್ಟು ಯಾರ್ ಗೆಲ್ಬೇಕು ಹದಿನೇಳು ಜನದಲ್ಲಿ ನಿಮ್ ಪ್ರಕಾರ ಬಿಗ್ ಬಾಸ್ ಸ್ವಾಮಿ ಅದಕ್ಕೆ ಓಟ್ ಪ್ರಕಾರ ಇತ್ತವ್ರು ಪಾತ್ರ ಮಾಡ್ತಾ ಅದ್ರ ಪ್ರಕಾರ ನಮ್ದೆಲ್ಲ ಅದು ನೋಡಿ ನಿಜವಾದ ನಿಸ್ವಾರ್ಥ ತಂದೆ ಅಂದ್ರೆ ನೀವು ನಿಜವಾಗ್ಲು ಕೂಡ ನಮ್ ನಾನು ಹೇಳ್ತೀನಿ ನನ್ ಮಗಿಲ್ಲಿ ಅಂತ ನಾವ್ ಇನ್ನೊಬ್ರು ಇರ್ತಾರೆ ಇನ್ನೊಬ್ರು ಹಂಗವ್ರು ಅವ್ರವ್ರು ಮೇಲೆ ಬಿದ್ದಿದ್ ನನ್ ಮಗ ಎದ್ರು ಸಾಕು ನನ್ ಮಗ ಎದ್ರು ಸಾಕು ಅಂತ ಅದು ಜನ ಓಟ್ ಕೊಟ್ಟಾಗ ಅವ್ರು ಮಾಡಿರೋ ಪಾತ್ರದ ಮೇಲೆ ಇತ್ತಾರೆ ನಿಜವಾಗ್ ಇದು ನೋಡ್ರೆ ಗಿಲ್ಲಿ ಅಪ್ಪನಲ್ಲಿ ಒಂದ್ ಸ್ವಾರ್ಥ ಇಲ್ಲ ಅನ್ನೋದು ಜನಕ್ಕೆ ಅರ್ಥ ಆಗತ್ತೆ ಗೆಲ್ಲಿ ಯಾರು ಯಾರ ಇರುತ್ತೆ ಅವ್ರ್ ಗೆಲ್ಬೇಕು ಅವ್ರಿಗೂ ಆಸೆ ನಮಗೆ ನಮ್ಗೆ ಅದ ಅವ್ರಿಗೂ ಅಷ್ಟೇ ಆಸೆ ಅದು ಗೆಲ್ಲುದು ಉಳುದು ಮುಂದೆ ಆ ಓಟ್ ಕೊಡ್ತಾರೆ ಪಾತ್ರದ ಐತೆ ಅದು ಕಾಂಪಿಟೇಷನ್ ಅದ ಈಗ ನಿಮ್ಗೆ ಏನ್ ಆಸೆ ಆಯ್ತು ಚಿಕ್ಕಂದಿನಲ್ಲಿ ಇರುವಾಗ ನನ್ ಮಗ ಏನೋ ಬೇರೆ ಏನಾದ್ರು ಓದ್ಬೇಕು ಅಂತ ಆಸೆ ಆಯ್ತಾ ಅಥವಾ ಡಾಕ್ಟರ್ ಆಗ್ಬೇಕು ಇಂಜಿನಿಯರ್ ಆಗ್ಬೇಕು ಅಥವಾ ಏನ್ ಆಸೆ ಇದೇನು ನಮ್ಗೆ ಕನ್ಸಲೋ ಕಂಡಿಲ್ಲ ಇದಾಗ್ತಾರೆ ಗೊತ್ತೇ ಇರ್ಲಿಲ್ಲ ಕನ್ಸಲೋಕ್ ನಿಮ್ಗೆ ಏನ್ ಆಗ್ಬೇಕು ಅಂತ ಇಷ್ಟ ಆಯ್ತು ಅಪ್ಪ ಮಗ ಚೆನ್ನಾಗ್ ಓದಿ ಲೈನ್ ಕೆಲ್ಸವಾ ಆಳು ಹೋದ್ ಪೊಲೀಸ್ ಕೆಲಸ ಒಂದ್ ಆಫೀಸ್ ಕೆಲಸ ಯಾವ್ದಾರು ಹೋದ್ರು ಸಾಕಲ್ಲ ಹೋಗ್ಬಿಟ್ಟು ನನ್ನ ಗವರ್ಮೆಂಟ್ ಕೆಲಸ ಇದ್ರೆ ಸಾಧ್ಯ ಅದೇನವ್ರು ಸಾಕು ಅಂತ ಅನ್ನೋದು ಭಾವನೆ ಇತ್ತು ಕಷ್ಟಪಟ್ಟವ್ರು ಹಿಂಗ್ ಅಂತ ಕನ್ಸಲು ಕಂಡು ಈಗ ಅದಕ್ಕೆ ನೂರ್ ಪಟ್ಟು ಹೋಗ್ಬಿಟ್ಟವನ್ನ ಇಲ್ಲ ಜನ ಹೋಗ್ತಾ ಬರ್ತೀನಿ ಅದ ಖುಷಿ ಪಡ್ಬೇಕು ನೀವು ಯಾಕಂದ್ರೆ ಒಂದ್ ಗವರ್ಮೆಂಟ್ ಕೆಲ್ಸದಲ್ಲಿರುವ ಎಷ್ಟೋ ಲಕ್ಷಾಂತರ ಜನ ಹಾಸಿಸ್ತಾರೆ ಇಂತ ಒಬ್ ಹುಡುಗ ಗೆಲ್ಬೇಕು ಗೆಲ್ಬೇಕು ಇಂತ ಒಳ್ಳೆ ಹುಡುಗ ಅಂತ ಅಂತಾರೆ ಹಂಗ ಗವರ್ಮೆಂಟ್ ಕೀರ್ತಿ ಕೀರ್ತಿತ್ತಂದವನೇ ತುಂಬಾ ಒಳ್ಳೇದ್ ಈಗ ಎಷ್ಟು ಗಂಟೆ ಓದಿಸಿದ್ರಿ ಐ ಟಿ ಐಟಿ ಐಟಿ ಐ ಟಿ ಐ ಟಿ ಎ ಮಾಡ್ತಾರೆ ಎಲ್ ಕೆಲ್ಸ ಆಗುದ್ರಿಗೆ ಅಲ್ಲಿ ಕಂಪ್ಯೂಟರ್ ತೆಗಿತಾರಲ್ಲ ನಂಬರ್ ತೆಗಿತಾರಲ್ಲ ಅವರು ನೀನು ಟ್ರೈನಿಂಗ್ ಕಳಿಸ್ಬಿಡಿ ಎರಡು ವರ್ಷ ಬಿ ಎಚ್ ಎಲ್ ಕೆಲ್ಸ ಐತೆ ಅಂತ ಈ ರಿಸಲ್ಟ್ ಬರೋಕ್ ಮುಂಚೆನೇ ಎದ್ಬಿಟ್ಟಿತ್ತು ಅವರು ಓಡೋಬಿಟ್ಟ ಬೆಂಗಳೂರ್ಗೆ ಅಂತೀರಿ ಬಿ ಎಚ್ ಎಲ್ ಬೆಂಗ್ಳೂರ್ಲೆ ಕೆಲಸ ಸಿಕ್ತಿತ್ತು ಈಗಲೂ ಕೂಡ ಹ್ಮ್ ಖುಷಿ ಆಗತ್ತಂಗಾದ್ರೆ ಒಂದ್ ಆಫೀಸ್ ಕೆಲಸ ಸಿಗ್ಬಹುದು ಆಫೀಸ್ ಕೆಲಸದಲ್ಲಿ ಆರ್ ಪಿ ಎಸ್ ಬಂದಲ್ಲ ಇಡೀ ಕರ್ನಾಟಕ ನೋಡ್ತಾ ಇದ್ದಲ್ಲ ಹಣ ಈಗ ಹಣಕ್ಕಿಂತ ಜನಗಳ ಅದಲ್ಲ ಇವತ್ತು ಎಷ್ಟೋ ಜನ ಹಣ ಕೊಟ್ಟು ಜನಗಳನ್ನ ಕರ್ಕತಾರೆ ಜಯ ಅನಸ್ಕರ ಆದ್ರೆ ನೀವು ಅದಕ್ಕಿಂತ ಹೆಚ್ಚಾಗಿ ದೊಡ್ಡ ಶಕ್ತಿನ ಸಂಪಾದನೆ ಅದು ಅವನ ಶಕ್ತಿ ಅವನ ಆತ್ಮ ಶಕ್ತಿಯಿಂದ ಮೇಲ್ ಬಂದಿರೋದು ಹಂಗಾಗಿ ಅದು ಒಳ್ಳೇದೇ ಈಗ ಮದುವೆ ಯಾವಾಗ ಮಾಡಿರೋಣ ಅದ್ ನಾವ್ ಹೇಳಕ್ ಆಗಲ್ಲ ಅವನ್ ಪ್ರೀತಿ ಅದು ಇಲ್ಲ ಇಲ್ಲ ಅದೆಲ್ಲ ಕೇಳದಲ್ಲ ಯಾಕಂದ್ರೆ ತಪ್ಪಿಲ್ಲ ಈ ಸದ್ರು ಆಗ್ಬಹುದು ಇನ್ನ ವರ್ಷ ಆದ್ರೂ ಆಗ್ಬಹುದು ಅವನ್ ಪ್ರೀತಿ ಅದು ಇನ್ನು ಏನಾದ್ರು ಸಾಧನೆ ಮಾಡ್ಲಿ ಮತ್ತೆ ದೊಡ್ಡ ದೊಡ್ಡ ಸಾಧ್ಯ ಮಾಡ್ಲಿ ದೊಡ್ಡ ದೊಡ್ಡವ್ರ ಸವಾಸ ಮಾಡಿರುವಾಗ ದೊಡ್ಡದಾಗ್ ಬೆಳಿಬೇಕಿನ್ನ ಈಗ ಒಂದ್ ಏರ್ ಕರತ್ ಹಾಕ ಬರ್ತೀವಿ ಅಯ್ಯೋ ಚಿಕ್ಕದ ಏರಿಯಾಸ ಕಲ್ಸ್ತೀವಿ ಅಂತ ಹೇಳಿ ಒಬ್ಬರ ಹತ್ರ ಇಲ್ಲಕ್ಕ ನಾಲ್ಕೆಲ್ಲ ಆದ್ಮೇಲೆ ಬದಲೇ ಕೆಲಸ ಕಲ್ಸ್ಬೇಕಂತಾರೆ ಅದಕ್ಕೆ ಒಬ್ಬೊಬ್ರು ಪ್ರೀತಿ ಆದ್ರೆ ಅದ್ ಪ್ರೀತಿ ಆಯ್ತು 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 ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ನಿಮ್ಮ ಭೇಟಿ ಮಾಡಿ ತುಂಬಾ ಖುಷಿ ಆಯ್ತು ಥ್ಯಾಂಕ್ ಯು